ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕೆಳದಿ ಶಿವಪ್ಪ ನಾಯಕ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಬಂದಿದ್ದೇವೆ. ಇಲ್ಲಿನ ವಿದ್ಯಾರ್ಥಿಗಳು ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿರುವಂತಹ ವಿಚಾರ ತಮಗೆಲ್ಲರಿಗೂ ತಿಳಿದ ವಿಚಾರವಾಗಿದೆ. ಆ ಉದ್ದೇಶ ಏನು, ಕಾರಣ ಏನು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಬಿಟ್ಟು ಅನಿರ್ದಿಷ್ಟಾವಧಿ ಮುಷ್ಕರ ಹೂಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆಲ್ಲ ಏನು ಅವರ ಅಳಲಿದೆ, ಏನು ನೋವಾಗಿದೆ ಅನ್ನೋದೇ ಇವತ್ತಿನ ನಮ್ಮ ಪ್ರಶ್ನೆ ಆಗಿದೆ. ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಹೂಡಬೇಕು ಅಂತ ಹೇಳಿದ್ರೆ ಪೂರ್ವಭಾವಿ ಸಿದ್ಧತೆ ಬೇಕಾಗತ್ತೆ, ಬೆಂಬಲ ಬೇಕಾಗತ್ತೆ.
ಅದು
ಈ ನಿಮ್ಮ ಮುಷ್ಕರದ ಹಿಂದೆ ಯಾರ ಬೆಂಬಲ ಇದೆ ಅನ್ನೋದು ನನ್ನ ಮೂಲ ಪ್ರಶ್ನೆ.
ಸರ್, ನಾ ಈ ಮುಷ್ಕರದ ಹಿಂದೆ ಬೆಂಬಲ ಅಂದರೆ ನಾವು ಮು ಅರಣ್ಯ ಕರ್ನಾಟಕದಲ್ಲಿ ಅರಣ್ಯಶಾಸ್ತ್ರ ಇರೋಂಥದ್ದು ಮೂರು ತೋರಿಸೋ ಸ್ಥಳಗಳು, ಒಂದು ಸಿರ್ಸಿ, ಇನ್ನೊಂದು ಪೊನ್ನಂಪೇಟೆ, ಇನ್ನೊಂದು ನಮ್ದು ಇರುವಕ್ಕಿ.
ಹ್ಮ್
ನಾವು ಇಲ್ಲಿಂದ ಏನು ಔಟ್ಪುಟ್ ಆಗೋ ಇರೋಂಥ ಗ್ರ್ಯಾಜುಯೇಟ್ಸ್ ಆಗಿರ್ಬೋದು ಮತ್ತು ಸ್ಟೂಡೆಂಟ್ಸು, ನಾವು ಇವೆಲ್ಲ ಸೇರಿ ಒಂದು ಸಂಘ ಮಾಡಿದ್ದೀವಿ. ನಿಮ್ಗೆ ಗೊತ್ತಾ, ಈ ನಮ್ಮ ಮೆಮೊರಂಡಮಲ್ಲಿ ಇರ್ಬೇಕು, Karnataka Forest Students and Graduation Association ಅಂತ.
ಹ್ಮ್
ಈ ಸಂಘದಿಂದ ನಾವು ನಮ್ಮಲ್ಲಿರುವಂಥ ಇದನ್ನ ಒಂದು ಕಮಿಟಿ ಮಾಡ್ಕೊಂಡು ನಾವು ಇವತ್ತು ಈ ಮುಷ್ಕರವನ್ನು ಕೈಗೊಂಡಿದ್ದೇವೆ ಸರ್.
ಈ ಅರಣ್ಯಶಾಸ್ತ್ರ ಓದಿದ್ರ ಮೇಲೆ ಏನೆಲ್ಲ ಹುದ್ದೆ ಸಿಗತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನೀವು ಕಲಿತಾ ಇದ್ದೀರಿ?
ಸರ್, ಇದರಲ್ಲಿ ಅದೇ ಅರಣ್ಯ ಇಲಾಖೆಯಲ್ಲಿ ಬರುವಂಥ ಡಿ I R F ಇರ್ಬೋದು, ಆರ್ ಎಫ್ ಒ ಇರ್ಬೋದು ಮತ್ತು ಎ ಸಿ ಎಫ್ ಹುದ್ದೆ ಇರ್ಬೋದು, ಇವುಗಳು ಮೇಜರಾಗಿ ಬರುವಂಥ ಪೋಸ್ಟ್ಗಳು. ಇದಕ್ಕೆ ನಾವು ನಾ ನಮ್ಮ ಈ ಹೋರಾಟ ಏನೇ ಅಂದರೆ ಈ ಪೋಸ್ಟ್ಗಳಿಗೆ ನಾವು ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಅರಣ್ಯಶಾಸ್ತ್ರನೇ ಮಾಡಬೇಕು ಅನ್ನೋ ಒಂದು ಇದಕ್ಕೋಸ್ಕರ ನಾವು ಯಾಕೆ ಬೇಡಿಕೆ.
ನಿಮ್ಮ ಬೇಡಿಕೆ. ಆ, ಈ ಒಂದು ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಿಸಿದಂತೆ ಎಷ್ಟು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ?
ನೂರ ನಲವತ್ತ್ಮೂರು.
ಒಂದೂರ ನಲ್ವತ್ತು ಸರ್.
ನೂರ ನೂರ ನಲವತ್ತು ವಿದ್ಯಾರ್ಥಿಗಳು ಎಲ್ಲ ಒಗ್ಗಟ್ಟಾಗಿ ಮುಷ್ಕರ ಮಾಡ್ತಾ ಇದ್ದೀರೋ ಅಥವಾ ನಿಮ್ಮೊಳಗೆ ಏನಾದ್ರು ಒಡಕಿದೆಯೋ?
ನಲ್ವತ್ತು.
ಇಲ್ಲ.
ಇಲ್ಲ ಸರ್, ಎಲ್ಲ ಒಗ್ಗಟ್ಟಾಗಿ ಮುಷ್ಕರ ಮಾಡ್ತಿರೋದು.
ಏನ್ ನಿಮ್ಮ ಉದ್ದೇಶ?
ನಮ್ಮ ಉದ್ದೇಶ, ನಾವು ಓದ್ತಿರೋ ಮದರ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸರ್ವೇಶನ್ ಬೇಕಂತ.
ನೀವು ಹಂಡ್ರೆಡ್ ಪರ್ಸೆಂಟ್ ಕೇಳಿದಾಗ ಮತ್ತೊಬ್ರಿಗೆ ನಾವು ಅನ್ಯಾಯ ಮಾಡ್ತಿದ್ದೀವಿ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಬರುತ್ತಾ ಇಲ್ವಾ?
ಬರ್ತಾ ಇಲ್ಲ ಸರ್.
ಯಾಕೆ?
ಯಾಕೆ ಅಂದರೆ
ಯಾಕಂದ್ರೆ ಇದು ಮ- ಇದು ನಮ್ಮ ಮದರ್ ಡಿಪಾರ್ಟ್ಮೆಂಟ್ ಸರ್. ನಾವು ಬೇರೆ ಡಿಪಾರ್ಟ್ಮೆಂಟಿಗೆ ಹೋಗಿ ಅವ್ರದನ್ನ ಕೊಡಿ ಅಂತ ನಾವು ಕೇಳ್ತಿಲ್ಲ. ನಮ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕೇಳ್ತಿರೋದು. ಯಾರಿಗೆ ನಾವು ಮೋಸ ಮಾಡಿ ಅಥವಾ ಇನ್ನೊಬ್ಬರಿಗೆ ಹಾನಿ ಆಗ್ಲಿ ಅಂತ ನಾವು ಕೇಳ್ತಿಲ್ಲ.
ನಾನು ಓದ್ತಾ ಇರೋದು ಅರಣ್ಯಶಾಸ್ತ್ರ, ಆ ವಿ- ವಿಧವಾಗಿ ನನಗೆ ಈ ಹುದ್ದೆ ನಾನು ಎಲಿಜಿಬಲ್ ಆಗಿದ್ದೀನಿ, ನಾನು ಅರ್ಹ ಆಗಿದ್ದೀನಿ, ನನಗೆ ಕೊಡಿ ಅಂತ ಕೇಳ್ತಾ ಇದ್ದೀರಿ.
ಹೌದು
ಕೇಳ್ತಿರೋದು ಅಷ್ಟೇ. ನಾವು ಕಲ್ತಿದ್ದು ಕೇಳ್ತಿದೀವಿ.
ಬೇರೆಯವರು ಬೇ ಯಾವುದೋ ಒಂದು ವಿಭಾಗದಲ್ಲಿ ಆ, ಅರ್ಹತೆ ಇಲ್ದೇನೂ ಸಹ ಬರ್ತಾ ಇದ್ದಾರೆ ಅಂತ ನಿಮ್ಮ ಆರೋಪ.
ಹಾ.
ಈಗ ಈ ಈಗ ನಿಮಗೆ ಎಷ್ಟು ಪರ್ಸೆಂಟ್?
ನಮ್ಮ ಆರೋಪ ಇಲ್ಲ ಸರ್, ನಮ್ಮಿದೆ ಕೊಡಿ ಅಂತ ನಾವು ಕೇಳ್ತಿರೋದು.
ಆರೋಪ ಅಲ್ಲ ಸರ್, ನಮ್ದಿರೋದ್ ನಾವು ಕೇಳ್ತಿದೀವಿ ಸರ್ ಅಷ್ಟೇ.
ನಾವು ಕಷ್ಟಪಟ್ಟು ನಾಲ್ಕು ವರ್ಷ ಇದೆ ಸಿ ಇ ಟಿಲಿ ಎಲ್ರಿಗೂ ಕೊಡಲ್ಲ ಸರ್ ಸೀಟು. ಒಂದೂವರೆ ಸಾವಿರ ರ್ಯಾಂಕ್ ಬಂದ್ರೂ ಕೆಲವು ಸರಿ ಸೀಟ್ಗಳು ಸಿಗಲ್ಲ ಫಾರೆಸ್ಟ್ರಿ ಸ್ಟೂಡೆಂಟ್ಸಿಗೆ. ಅಂಥದ್ರಲ್ಲಿ ಅಷ್ಟು ನಾವು ಅಂಥ ಕಮ್ಮಿ ರ್ಯಾಂಕ್ನ ಇದು ಅಷ್ಟು ರ್ಯಾಂಕಿಂಗ್ ತಗೊಂಡು ನಾವು ಸೀಟ್ ತಗೊಂಡು ನಾಲ್ಕು ವರ್ಷ ಕಷ್ಟಪಟ್ಟು ಡಿಗ್ರಿ ಓದಿ ಇವತ್ತು ನಾವು ಏನು ಒಂದು ಆರ್ ಎಫ್ ಒ ಟ್ರೈನಿಂಗಲ್ಲಿ ತೋರಿಸಿದ್ಯೋ ಅದ್ರ ಮೂರು ಪಟ್ಟಷ್ಟು ಅವರ್ಸ ನಾವು ಇಲ್ಲಿ ಕಲ್ತಿರ್ತೀವಿ. ಇಷ್ಟು
ಎಷ್ಟು ವರ್ಷದ ವಿದ್ಯಾಭ್ಯಾಸ ಇರುತ್ತಮ್ಮ?
ನಾಲ್ಕು.
ನಾಲ್ಕು ವರ್ಷದ ವಿದ್ಯಾಭ್ಯಾಸ.